ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು, ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆಚಾರ್ಯರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿರುವುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು.
ಆತ್ಮನನ್ನು ಆತ್ಮ ಧ್ಯಾನ ಮಾಡಿದ್ರೆ ಪರಮಾತ್ಮ ಆಗ್ತಾನೆ. ಶರೀರವನ್ನು ಧ್ಯಾನ ಮಾಡಿದ್ರೆ ಶರೀರ ಆಗ್ತೈತಿ. ನೀವು ಹೆಂಗೆ ಧ್ಯಾನ ಮಾಡ್ತೀರಿ ಹಂಗಾಗ್ತೈತಿ. ಅದಕ್ಕೆ ಧ್ಯಾನದ ಉಪಾಯ ಹೇಳ. ಇನ್ನು ಇನ್ನೊಂದು ನಿಮಿಷ, ಜಾಸ್ತಿ ಜಾಸ್ತಿ ಇಲ್ಲ. ತವ ಶುದ್ಧೋದಂ ಛೇದ ಜಾನರ ದುಂದರೋ ಹವೇ ಝಮ್ಮ ಥಮ್ಮ ತತ್ತಿಯ ನಿರದ ಚಲ್ಲದಿಯೇ ಸದಾ ಹೋಹ.
ಹ್ಞೂ ಧ್ಯಾನದ ಉಪಾಯ ಹೇಳಾಕತ್ತಾರೆ. ಏನ್ರ ತಪ ಶ್ರುತ ವ್ರತವನ್ನು ಧಾರಣ ಮಾಡುವ ಆತ್ಮ ಧ್ಯಾನ ರೂಪಿ ರಥದ ದೂರವರನ್ನು ಧಾರಣೆ ಮಾಡುವರಲ್ಲಿ ಸಮರ್ಥನಾಗುವುದರಿಂದ ಅವರಿಗೆ ಏನಾಗ್ತೈತಿ? ಧ್ಯಾನದ ಪ್ರಾಪ್ತಿ ಆಗ್ತೈತಿ. ಹ್ಞೂ ಧ್ಯಾನ ಪ್ರಾಪ್ತಿ ಮಾಡ್ಕೊಳಕ್ಕೆ ನಾವೇನು ಮಾಡಬೇಕು? ಮನ ವಚನ ಕಾಯ. ಹ್ಞೂ ಜಮ್ಮ ಏಕೆಂದರೆ ತವ ಸುಧವು ವದವಯಂ ತಪ ಶ್ರುತ ವ್ರತ. ತಪ ಅಂದ್ರೇನು? ತಪಸ್ಸು ಮಾಡೋದು. ಶ್ರುತ ಅಂದ್ರೇನು? ಜಿನವಾಣಿ. ವ್ರತ ಅಂದ್ರೇನು? ನಿಯಮಗಳು. ನಿಯಮ ಹೆಂಗೆ ತಗೊಳ್ಬೇಕು? ಶಕ್ತಿ ಅನುಸಾರವಾಗಿ. ನಿಯಮ ಹೆಂಗೆ ತಗೊಳ್ಬೇಕು? ಮುಂಜಾನಿಂದ ಸಂಜೆ ಮಠ, ಇಲ್ಲ ಅಂದ್ರೆ ಎರಡು ದಿನ, ಇಲ್ಲ ಅಂದ್ರೆ ಒಂದು ದಿನ, ಇಲ್ಲ ಅಂದ್ರೆ ಐದು ದಿನ, ಇಲ್ಲ ಅಂದ್ರೆ ಹದಿನೈದು ದಿನ, ಇಲ್ಲ ಅಂದ್ರೆ ಒಂದು ತಿಂಗಳ, ಇಲ್ಲ ಅಂದ್ರೆ ಆರು ತಿಂಗಳ, ಇಲ್ಲ ಅಂದ್ರೆ ಒಂದು ವರ್ಷ. ನಿನಗೆ ಶಕ್ತಿ ಅನುಸಾರವಾಗಿ ಏನು ಮಾಡಬೇಕು? ನಿಯಮ ತಗೊಳ್ಬೇಕು. ಛೇದಾಹ ಆತಮಃ ಜಾಣರಹ ದುರಂಧರೋ, ಧ್ಯಾನರೂಪಿ ರಥದ ದೂರವನ್ನು ಧಾರಣೆ ಮಾಡಲು ಸಮರ್ಥರು. ಹವೆ ಅಂದ್ರೇನು? ಆಗುತ್ತದೆ. ತಮ್ಮ ಅಂದ್ರ ಅದರಿಂದ ತಲ್ಲದೆಯೇ ಈ ಧ್ಯಾನದ ಪ್ರಾಪ್ತಿಗಾಗಿ ಸದಾ ಯಾವಾಗಲೂ ತತ್ತಿಯ ನಿರದ ಮೂ ಈ ಆ ಮೂರರಲ್ಲಿ ಸಂಪೂರ್ಣ ಲೀನ ಹೋವ ಆಗಬೇಕು. ತಪ ಶ್ರುತ ವ್ರತ ಮನವಚನ ಕಾಯದಿಂದ ತಲ್ಲೀನಾಗಬೇಕು, ಧ್ಯಾನ ಮಾಡಬೇಕು. ಹನ್ನೆರಡು ತಪ, ಐದು ಮಾರತ, ಇವನ್ನೆಲ್ಲವನ್ನು ಪಾಲನೆ ಮಾಡಬೇಕು, ಚಿಂತನೆ ಮಾಡಬೇಕು. ಶಾಸ್ತ್ರ ಬಲ್ಲವರು ಅದನ್ನೇನು ಮಾಡ್ತಾರೆ? ಚಿಂತನೆ ಮಾಡ್ತಾರೆ. ಶಾಸ್ತ್ರ ಬಲ್ಲವರು ಏನು ಮಾಡ್ತಾರೆ? ಓದ್ಕೊಂತಾರೆ. ಓದ್ಕೊಂಡು ಏನು ಮಾಡ್ತಾರೆ? ತಪೋ ನಿರತರಾಗ್ತಾರೆ, ಶ್ರುತವಂತರಾಗ್ತಾರೆ, ವ್ರತಶೀಲರಾಗ್ತಾರೆ. ಮತ್ತು ಆತ್ಮದ ಧ್ಯಾತ ಅಂದ್ರೆ ಅಂಥವ್ರು ಆತ್ಮನ ಧ್ಯಾನ ರೂಪಿ ರಥದ ದೂರವನ್ನು ಧಾರಣ ಮಾಡುತ್ತಾರೋ ಅಂತ ತಿಳಿಸ್ತಾರೆ. ಅದಕ್ಕಾಗಿ ನಾವೆಲ್ಲರೂ ಏನು ಮಾಡಬೇಕು? ಹ್ಞೂ ಧ್ಯಾನ ಮಾಡಬೇಕು. ದೂರ ಅಂದ್ರೆ ಗಾಡಿಯಲ್ಲಿ ಹೋಗುವನ್ನು ಕೆಟ್ಟ ಭಾಗ ಇತ್ಯಾದಿ ನುಗ್ಗುವುದು ದೂರ ಅಂತಾರೆ. ದುರಂಧರ ಅಂದ್ರೇನು? ಭಾರವನ್ನು ಹೊರುವವರು, ಸಮರ್ಥರಾಗುವರು. ಈ ರೀತಿಯಾಗಿ ಧ್ಯಾನ ಮಾಡಬೇಕು. ಇನ್ನು ಕೊನೆಯದಾಗಿ ದೌವ ಸಂಗಮೀನಂ ಮುನೀನಾಹ.